ನಾವು ಇಂದು ಕಾಣುವ ಎಲ್ಲೋರಾ ಕೈಲಾಸನಾಥ ದೇವಸ್ಥಾನ ಒಂದೇ ದೊಡ್ಡ ಪರ್ವತವನ್ನು ತೋಡಿ ನಿರ್ಮಿಸಿದ ಅದ್ಭುತ ಶಿಲ್ಪ. ಇದು ಹೇಗೆ ಸಾಧ್ಯವಾಯಿತು? ಇದರ ಹಿಂದೆ ಯಾವ ಸಾಮ್ರಾಜ್ಯದ ಶಕ್ತಿ ಕೆಲಸ ಮಾಡಿತು? ಆ ಸಾಮ್ರಾಜ್ಯವೇ ನಮ್ಮ ರಾಷ್ಟ್ರಕೂಟ ವಂಶ. ಇಂದು ನಾವು ಈ ವಿಡಿಯೋದಲ್ಲಿ ಭಾರತದ ಇತಿಹಾಸದ ಅತ್ಯಂತ ಶಕ್ತಿಶಾಲಿ ಆದರೆ ಕಡಿಮೆ ಮಾತನಾಡಲ್ಪಟ್ಟ ರಾಷ್ಟ್ರಕೂಟರ ಸಂಪೂರ್ಣ ಇತಿಹಾಸ ಕಥೆಯನ್ನು ತಿಳಿದುಕೊಳ್ಳೋಣ. ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿರೋದ್ರಿಂದ ವಿಡಿಯೋ ಸ್ವಲ್ಪ ದೊಡ್ಡದಿದೆ, ಸ್ಕಿಪ್ ಮಾಡದೆ ನೋಡಿ. ರಾಷ್ಟ್ರಕೂಟರ ಉದಯ ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಾಯಿತು. ಅವಾಗ ದಕ್ಷಿಣ ಭಾರತದಲ್ಲಿ ರಾಜಕೀಯ ಅಶಾಂತಿ ತುಂಬಿದ್ದ ಕಾಲ. ಈ ಸಮಯದಲ್ಲಿ ದಂತಿದುರ್ಗ ಎಂಬ ಶಕ್ತಿಶಾಲಿ ನಾಯಕ ಚಾಲುಕ್ಯರ ಅರಸ ಎರಡನೇ ಕೀರ್ತಿವರ್ಮನನ್ನು ಸೋಲಿಸಿ ಕ್ರಿಸ್ತಶಕ ಏಳ್ನೂರ ಐವತ್ಮೂರರಲ್ಲಿ ರಾಷ್ಟ್ರಕೂಟ ವಂಶವನ್ನು ಸ್ಥಾಪಿಸುತ್ತಾನೆ. ಇವರ ರಾಜಧಾನಿ ಮಾನ್ಯಖೇಟ, ಇಂದಿನ ಕಲಬುರಗಿ ಪ್ರದೇಶ. ಇವರ ರಾಜ್ಯ ಲಾಂಛನ ಗರುಡ. ರಾಷ್ಟ್ರಕೂಟರು ಲಟ್ಟಲೂರಿನವರು ಎಂದು ಕರೆದುಕೊಂಡಿದ್ದಾರೆ. ಇವರ ಆಡಳಿತ ವ್ಯಾಪ್ತಿ ದಕ್ಷಿಣದಲ್ಲಿ ತಮಿಳುನಾಡಿನಿಂದ ಉತ್ತರದಲ್ಲಿ ಗಂಗಾನದಿ ತೀರದವರೆಗೆ ಹಬ್ಬಿತು. ಮೊಟ್ಟಮೊದಲ ಬಾರಿಗೆ ದಕ್ಷಿಣ ಭಾರತದ ಸಾಮ್ರಾಜ್ಯವೊಂದು ಉತ್ತರ ಭಾರತವನ್ನೇ ನಡುಗಿಸಿದ ಅಪರೂಪದ ಘಟನೆ ಇವರದ್ದಾಗಿದೆ. ದಂತಿದುರ್ಗನ ನಂತರ ಅವನಿಗೆ ಸಂತಾನ ಇಲ್ಲದ ಕಾರಣ ಅವನ ಚಿಕ್ಕಪ್ಪನಾದ ಒಂದನೇ ಕೃಷ್ಣ ಆಡಳಿತಕ್ಕೆ ಬಂದನು. ರಾಜ ಒಂದನೇ ಕೃಷ್ಣ ಎಲ್ಲೋರಾ ಕೈಲಾಸನಾಥ ದೇವಸ್ಥಾನ ನಿರ್ಮಾಣ ಮಾಡಿಸಿದನು. ಇದು ಒಂದೇ ಕಲ್ಲಿನಿಂದ ರಚನೆಯಾದ ಮೇಲಿಂದ ಕೆಳಗೆ ತೋಡಿದ ಶಿಲ್ಪವಾಗಿದ್ದು ಸಾವಿರಾರು ಕಾರ್ಮಿಕರು ಕೆಲಸ ಮಾಡಿದ್ದಾರೆ. ಈ ದೇವಾಲಯ ಇಂದಿಗೂ ಇಂಜಿನಿಯರ್ಗಳು ಆಶ್ಚರ್ಯಪಡುವಂತಹ ಅದ್ಭುತ ವಾಸ್ತುಶಿಲ್ಪ ಆಗಿದೆ. ಇವನಿಗೆ ಶುಭತುಂಗ, ಅಕಾಲವರ್ಷ ಎಂಬ ಬಿರುದುಗಳಿವೆ. ನಂತರ ಎರಡನೇ ಗೋವಿಂದ ಆಡಳಿತಕ್ಕೆ ಬಂದನು. ಇವನು ಗಂಗರನ್ನು ಮತ್ತು ವೆಂಗಿ ವಿಷ್ಣುವರ್ಧನನ್ನು ಸೋಲಿಸಿದನು. ಈತನಿಗೆ ಜಗತುಂಗ, ಪ್ರಭುತವರ್ಷ ಎಂಬ ಬಿರುದಿದ್ದವು. ಈತನನ್ನು ಉಚ್ಚಾಟನೆ ಮಾಡಿ ಸಹೋದರ ಧ್ರುವ ಆಡಳಿತಕ್ಕೆ ಬಂದನು. ಇವನು ಅದ್ವಿತೀಯ ರಾಜ ಆಗಿದ್ದನು. ಉತ್ತರ ಭಾರತದ ಮೇಲೆ ದಾಳಿ ಮಾಡಿ ಗುರ್ಜರ ಪ್ರತಿಹಾರರನ್ನು ಸೋಲಿಸಿದನು. ಇವನು ತನ್ನ ಸಾಮ್ರಾಜ್ಯ ಉತ್ತರದ ಕನ್ನೌಜದ ತನಕ ವಿಸ್ತರಿಸಿದನು. ಪಲ್ಲವರ ದಂತಿವರ್ಮನನ್ನು ಸೋಲಿಸಿ ನೂರು ಆನೆಗಳನ್ನ ಕಪ್ಪವಾಗಿ ಪಡೆದನು. ಇವನಿಗೆ ಧಾರಾವಾರ್ಷ, ಕಾಲವಲ್ಲಭ, ನರೇಂದ್ರದೇವ, ಶ್ರೀವಲ್ಲಭ ಎಂಬ ಬಿರುದುಗಳಿದ್ದವು. ಇವನ ನಂತರ ಮೂರನೇ ಗೋವಿಂದ ಆಡಳಿತಕ್ಕೆ ಬಂದನು. ಇವನು ರಾಷ್ಟ್ರಕೂಟರ ಅತಿ ಭಯಾನಕ ಯೋಧ ಮತ್ತು ಪರಾಕ್ರಮಿ ರಾಜ. ಇವನು ಉತ್ತರ ಭಾರತದ ಪ್ರತಿಹಾರರು, ಪಾಲರು, ಗುರ್ಜರನ್ನು ಸೋಲಿಸಿದನೆಂದು ಸಂಜಾನ್ ಶಾಸನದ ಮೂಲಕ ತಿಳಿಯುಬರುವುದು. ಎಲ್ಲರನ್ನೂ ಸೋಲಿಸಿ ಗಂಗಾತೀರದವರೆಗೆ ರಾಷ್ಟ್ರಕೂಟ ಧ್ವಜ ಹಾರಿಸಿದ ರಾಜ ಇವನಾಗಿದ್ದನು. ಇವನಿಗೆ ಶ್ರೀವಲ್ಲಭ, ನರೇಂದ್ರ, ಜನವಲ್ಲಭ ಎಂಬ ಬಿರುದುಗಳಿದ್ದವು. ಉತ್ತರ ಭಾರತದ ರಾಜರು ಕೂಡ ಇವನ ಶಕ್ತಿಗೆ ನಡುಗಿದರು. ಇವನು ಪಲ್ಲವರಿಂದ ವೃಷಭ, ಚಾಲುಕ್ಯರಿಂದ ವರಾಹ, ಪಾಂಡ್ಯರಿಂದ ಮತ್ಸ್ಯ, ಚೋಳರಿಂದ ವ್ಯಾಘ್ರ ಕಸಿದುಕೊಂಡನೆಂದು ಶಾಸನ ಹೇಳುತ್ತದೆ. ಇವನ ನಂತರ ರಾಷ್ಟ್ರಕೂಟರ ಪ್ರಸಿದ್ಧ ಅರಸ ಅಮೋಘವರ್ಷ ನೃಪತುಂಗ ಬರುವನು. ಇವನು ಮೂರನೇ ಗೋವಿಂದನ ಮಗ.
ತನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿ ಅಧಿಕಾರಕ್ಕೆ ಬಂದನು. ಯುದ್ಧಗಳ ಮಧ್ಯೆ ಶಾಂತಿ ಮತ್ತು ವಿದ್ಯೆಗೆ ಒತ್ತು ನೀಡಿದ ರಾಜ ಅಮೋಘವರ್ಷ. ಸ್ವತಃ ಬರಹಗಾರ ಆಗಿದ್ದನು. ಕನ್ನಡದ ಮೊದಲ ಸಾಹಿತ್ಯ ಕೃತಿಗಳಲ್ಲಿ ಒಂದಾದ ಕವಿರಾಜ ಮಾರ್ಗ ರಚನೆಗೆ ಪ್ರೋತ್ಸಾಹ ನೀಡಿದನು. ಜೈನ ಧರ್ಮಕ್ಕೆ ಆಶ್ರಯ ನೀಡಿದನು. ವಿದ್ಯಾಭ್ಯಾಸ, ಕಲೆ, ಸಾಹಿತ್ಯಕ್ಕೆ ಬೆಂಬಲ ನೀಡಿದನು. ಯುದ್ಧವಿಲ್ಲದೆ ಸಾಮ್ರಾಜ್ಯ ಉಳಿಸಿಕೊಂಡ ಅಪರೂಪದ ರಾಜ. ಇವನ ಸೇನಾಪತಿ ಬಂಕೇಶ ಬಂಕಾಪುರ ಎಂಬ ನಗರ ನಿರ್ಮಿಸಿದನು. ಇವನು ಗಂಗರನ್ನು ಸೋಲಿಸಿದನು. ಇವನ ಬಗ್ಗೆಯೂ ನಾವು ಇನ್ನೊಂದು ಪ್ರತ್ಯೇಕ ವಿಡಿಯೋದಲ್ಲಿ ನೋಡುವುದು ಉತ್ತಮ ಅನಿಸುತ್ತದೆ ಅಲ್ವೇ ಸ್ನೇಹಿತರೆ? ನಂತರ ಎರಡನೇ ಕೃಷ್ಣ ಆಡಳಿತ ವಹಿಸಿಕೊಂಡನು. ಇವನು ವೆಂಗಿ ಚಾಲುಕ್ಯರ ಮೂರನೇ ವಿನಯಾದಿತ್ಯನಿಂದ ಸೋತನು. ಗುರ್ಜರ ಅರಸ ಭೋಜರಾಜನನ್ನು ಸೋಲಿಸಿದನು. ಈತನಿಗೆ ಅಕಾಲ ವರ್ಷ, ಶುಭತುಂಗ ಎಂಬ ಬಿರುದುಗಳಿದ್ದವು. ನಂತರ ಮೂರನೇ ಇಂದ್ರ ಆಡಳಿತಕ್ಕೆ ಬಂದನು. ಇವನು ರಾಷ್ಟ್ರಕೂಟರ ಸಾರ್ವಭೌಮ ಮತ್ತೆ ಉತ್ತರದಲ್ಲಿ ಸ್ಥಾಪಿಸಿದನು. ಗುರ್ಜರ ಅರಸ ಎರಡನೇ ಭೋಜನನ್ನು, ಕನ್ನೌಜದ ಮಹಿಪಾಲನನ್ನು, ಪರಮಾರರ ಉಪೇಂದ್ರನನ್ನು ಸೋಲಿಸಿದನು. ಈತನಿಗೆ ರಟಕದರ್ಪ, ಕೀರ್ತಿನಾರಾಯಣ ಎಂಬ ಬಿರುದಿದ್ದವು. ಇವನ ನಂತರ ಎರಡನೇ ಅಮೋಘವರ್ಷ, ನಾಲ್ಕನೇ ಗೋವಿಂದ, ಮೂರನೇ ಅಮೋಘವರ್ಷ ಸಾಮಾನ್ಯ ಆಡಳಿತ ಮಾಡುವರು. ನಂತರ ಮೂರನೇ ಕೃಷ್ಣ ಬರುವನು. ಇವನು ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಡೆದ ತಕ್ಕೋಲಂ ಕದನದಲ್ಲಿ ಚೋಳರ ಅರಸ ಒಂದನೇ ಪರಾಂತಕನನ್ನು ಸೋಲಿಸಿದನು. ಕಂಚಿ ತಂಜಾವೂರು ಗೆದ್ದು ಕಂಚಿಗೊಂಡ ಎಂಬ ಬಿರುದು ಪಡೆದನು. ಗುಜರಾತಿನ ಮೇಲೆ ದಾಳಿ ಮಾಡಿ ಉಜ್ಜಯಿನಿ ವಶಪಡಿಸಿಕೊಂಡನು. ಜಬಲ್ಪುರದ ಜೂರಾ ಎಂಬಲ್ಲಿ ಕನ್ನಡ ಶಾಸನ ಹೊರಡಿಸಿದನು. ರಾಮೇಶ್ವರ ತನಕ ದಾಳಿ ಮಾಡಿ ಕೃಷ್ಣೇಶ್ವರ ಮತ್ತು ಮಾರ್ತಾಂಡ ದೇವಾಲಯ ನಿರ್ಮಿಸಿದನು. ಇವರ ಆಸ್ಥಾನದಲ್ಲಿ ಪೊನ್ನನಿದ್ದನು. ಹಾಗೆ ಒಬ್ಬರ ಹಿಂದೆ ಮತ್ತೊಬ್ಬ ರಾಜ ಬರ್ತಾ ಇದ್ದಾರೆ, ಮುಗಿತಾನೇ ಇಲ್ಲ ಅನ್ಕೋತಾ ಇದ್ದೀರಾ ಅಲ್ವಾ ಸ್ನೇಹಿತರೆ? ನಿಜಾನೇ. ಯಾಕೆಂದ್ರೆ ನಮ್ಮ ಕನ್ನಡದ ರಾಷ್ಟ್ರಕೂಟರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಇವರು ಸರಿಸುಮಾರು ಎರಡ್ನೂರ ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದಾರೆ ಎಂದರೆ ನೀವು ನಂಬಲೇಬೇಕು. ಈ ಮನೆತನದ ಕೊನೆಯ ಅರಸ ಎರಡನೇ ಕರ್ಕ ಆಗಿದ್ದನು. ರಾಷ್ಟ್ರಕೂಟರ ಆಡಳಿತ ಅತ್ಯಂತ ಸಂಘಟಿತವಾಗಿತ್ತು. ಇವರು ರಾಜ್ಯವನ್ನು ರಾಷ್ಟ್ರ, ರಾಷ್ಟ್ರಪತಿಯ ಆಳ್ವಿಕೆ, ವಿಷಯ, ವಿಷಯಪತಿಯ ಆಳ್ವಿಕೆ, ನಾಡು, ನಾಡಗಾವುಂಡನ ಆಳ್ವಿಕೆ, ಗ್ರಾಮ, ಗಾವುಂಡನ ಆಳ್ವಿಕೆ, ಮುಖ್ಯ ನ್ಯಾಯಾಧೀಶ, ದಳಪತಿಯ ಆಳ್ವಿಕೆ ಎಂದು ವಿಂಗಡಣೆ ಮಾಡಿದ್ದರು. ಭೂಕಂದಾಯ ಮುಖ್ಯ ಆದಾಯವಾಗಿತ್ತು. ತೆರಿಗೆ, ಕೃಷಿ, ವ್ಯಾಪಾರಕ್ಕೆ ಸ್ಪಷ್ಟ ನಿಯಮಗಳಿದ್ದವು. ಉದ್ರಂಗ ಮತ್ತು ಉಪರಿಕರ ಎಂಬ ತೆರಿಗೆ ಇದ್ದವು. ಕಾಸು, ಕಲಾಂಜು, ಮಂಜತಿ, ಅಕ್ಕಮ, ಗದ್ಯಾನ ಎಂಬ ನಾಣ್ಯಗಳು ಚಲಾವಣೆಯಲ್ಲಿದ್ದವು. ಇಂದಿನ ಆಡಳಿತ ವ್ಯವಸ್ಥೆಗೆ ಅಡಿಪಾಯ ಹಾಕಿದವರು ರಾಷ್ಟ್ರಕೂಟರು ಎಂದರೆ ತಪ್ಪಾಗಲಾರದು. ಇವರ ಧರ್ಮ ಮತ್ತು ಸಂಸ್ಕೃತಿ ನೋಡುವುದಾದರೆ ರಾಷ್ಟ್ರಕೂಟರು ಧಾರ್ಮಿಕ ಸಹಿಷ್ಣುತೆಗೆ ಪ್ರಸಿದ್ಧರು. ಶೈವ, ವೈಷ್ಣವ, ಜೈನ ಎಲ್ಲ ಧರ್ಮಕ್ಕೂ ಸಮಾನ ಗೌರವ ಕೊಡುತ್ತಿದ್ದರು. ಕಲೆ ಮತ್ತು ವಾಸ್ತುಶಿಲ್ಪ ನೋಡುವುದಾದರೆ ಎಲ್ಲೋರಾದ ಕೈಲಾಸನಾಥ ದೇವಸ್ಥಾನ ಇವರ ಅದ್ಭುತ ಕಲೆಯಾಗಿದೆ. ಪರ್ಸಿ ಬ್ರೌನ್ ಇದಕ್ಕೆ ಭೂಮಿ ಮೇಲಿನ ಅದ್ಭುತ ಎಂದಿದ್ದಾರೆ. ಇವರು ಎಲಿಪೆಂಟಾ ಗುಹೆ ನಿರ್ಮಿಸಿದ್ದಾರೆ. ಇದರಲ್ಲಿ ಏಳು ಗುಹೆಗಳಿವೆ. ತ್ರಿಮೂರ್ತಿಗಳ ವಿಗ್ರಹ, ನಟರಾಜ ವಿಗ್ರಹ, ಶಿವಪಾರ್ವತಿ ವಿಗ್ರಹಗಳಿವೆ.
ದಶಾವತಾರ ಗುಹೆ ಮತ್ತು ರಾಮೇಶ್ವರ ದೇವಾಲಯ ನಿರ್ಮಿಸಿದರು. ಇವರ ಕಾಲದ ಪ್ರಮುಖ ಶಿಕ್ಷಣ ಕೇಂದ್ರ ಬಿಜಾಪುರದ ಇಂಡಿ, ಸಾಲೋಟಗಿ, ಹಾವೇರಿಯ ಕಳಸ ಮತ್ತು ಶಿವಮೊಗ್ಗದ ಬಳ್ಳಿಗಾವೆ ಆಗಿದ್ದವು. ಕೊನೆಯದಾಗಿ ಇವರ ಸಾಹಿತ್ಯ ನೋಡುವುದಾದರೆ ಇಲ್ಲಿ ಕೂಡ ಅದ್ಭುತ ಕವಿಗಳು ಸಿಗುತ್ತಾರೆ. ಪೊನ್ನನು ಶಾಂತಿಪುರಾಣ, ಭುವನೈಕ್ಯಾಕೃತಿ ರಚಿಸಿದನು. ಆದಿಕವಿ ಪಂಪ ಅದಿಪುರಾಣ, ವಿಕ್ರಮಾರ್ಜುನ ವಿಜಯ ರಚಿಸಿದನು. ಜಿನಸೇನ ಪೂರ್ವಪುರಾಣ, ಜಯಧವಳ ರಚಿಸಿದನು. ಕನ್ನಡದ ಮೊದಲ ಗದ್ಯಕೃತಿಯಾದ ವಡ್ಡರಾಧನೆಯನ್ನ ಶಿವಕೊಟ್ಟಾಚಾರ್ಯ ರಚಿಸಿದನು. ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗವನ್ನ ಶ್ರೀವಿಜಯ ರಚಿಸಿದನು. ಅಮೋಘವರ್ಷನ ಪ್ರಶ್ನೋತ್ತರ ಮಾಲ ರಚಿಸಿದರೆ ತ್ರಿವಿಕ್ರಮನು ನಳಚಂಪು ಮತ್ತು ವೀರಸೇನನು ಧವಳಾಕೃತಿ ರಚನೆ ಮಾಡಿದರು. ಇವರ ಕಾಲವನ್ನ ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದರೂ ತಪ್ಪಾಗಲಾರದು. ಇಷ್ಟೆಲ್ಲ ಶಕ್ತಿಶಾಲಿಯಾಗಿದ್ದ ಸಾಮ್ರಾಜ್ಯ ಹೇಗೆ ಪತನವಾಯಿತು ಎಂದು ಯೋಚನೆ ಮಾಡುತ್ತಿದ್ದೀರಾ? ಬನ್ನಿ ಹೇಳುತ್ತೇನೆ. ಯಾವ ಸಾಮ್ರಾಜ್ಯವೂ ಶಾಶ್ವತವಲ್ಲ. ರಾಷ್ಟ್ರಕೂಟರ ಒಳಗಿನ ಗೊಂದಲ, ಪ್ರಾಂತ್ಯದಲ್ಲಿ ರಾಜರ ಬಂಡಾಯ, ಪಶ್ಚಿಮ ಚಾಲುಕ್ಯರ ಪುನರುತ್ಥಾನವು ಇವರ ಅಂತ್ಯಕ್ಕೆ ಕಾರಣವಾದವು. ಕ್ರಿಸ್ತಶಕ ಒಂಬೈನೂರ ಎಪ್ಪತ್ಮೂರರಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಅಂತ್ಯವಾಯಿತು. ರಾಷ್ಟ್ರಕೂಟರ ಇತಿಹಾಸದ ಮಹತ್ವ ಏನೆಂದರೆ, ಅರಬ್ ಪ್ರವಾಸಿ ಸುಲೇಮಾನ್ ರಾಷ್ಟ್ರಕೂಟರು ಜಗತ್ತಿನ ನಾಲ್ಕು ಶಕ್ತಿಶಾಲಿ ಸಾಮ್ರಾಜ್ಯದಲ್ಲಿ ಒಬ್ಬರು ಎಂದು ವರ್ಣಿಸಿದ್ದಾನೆ. ಇಂದು ನಾವು ನೆನಪಿಸಿಕೊಳ್ಳಬೇಕಾದುದು ಎಲ್ಲೋರಾದ ಕೈಲಾಸನಾಥ ದೇವಸ್ಥಾನ. ಕನ್ನಡ ಸಾಹಿತ್ಯಕ್ಕೆ ಇವರ ಪ್ರೋತ್ಸಾಹ, ದಕ್ಷಿಣ ಉತ್ತರ ಭಾರತ ಒಗ್ಗೂಡಿಸಿದ ಹೆಮ್ಮೆ, ಬಲಿಷ್ಠ ಆಡಳಿತ ವ್ಯವಸ್ಥೆ ಇವೆಲ್ಲವೂ ಕನ್ನಡಿಗರಾಗಿ ಹೆಮ್ಮೆ ಪಡುವ ವಿಷಯವಾಗಿವೆ. ವಿಡಿಯೋ ತುಂಬಾನೇ ದೊಡ್ಡದಿದೆ ನಿಜ, ಆದರೆ ಎಲ್ಲಾ ವಿವರಗಳನ್ನು ಸಂಪೂರ್ಣವಾಗಿ ತಿಳಿಸಿಕೊಡಲು ಪ್ರಯತ್ನಿಸಿದ್ದೇನೆ. ನಿಮಗೆ ಈ ರಾಷ್ಟ್ರಕೂಟ ವಂಶದ ಸಂಪೂರ್ಣ ಇತಿಹಾಸದ ನನ್ನ ಪ್ರಯತ್ನ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ UNTOLD PAGES Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ಅನೇಕ ಮರೆತು ಹೋದ ಸಾಮ್ರಾಜ್ಯಗಳ ಕಥೆಯನ್ನ ಸಿನಿಮಾ ಶೈಲಿಯಲ್ಲಿ ನಿಮ್ಮ ಮುಂದೆ ತರುವ ಕೆಲಸ ಮಾಡುತ್ತೇನೆ. ಸ್ನೇಹಿತರೆ, ಧನ್ಯವಾದಗಳು.